ಪಾವಗಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಇಂದಿರಾಣಮ್ಮನವರು ಮಾತನಾಡುತ್ತಾ, ಪಾವಗಡ ತಾಲೂಕಿನಾದ್ಯಂತ ಪ್ರೌಢಶಾಲೆಯ ಮಕ್ಕಳು 8ನೇ ತರಗತಿ ಮತ್ತು 9ನೇ ತರಗತಿಯ ಮಕ್ಕಳನ್ನು ಶಾಲೆಗೆ ತಕ್ಕಂತೆ ಇಂಥಷ್ಟು ಮಕ್ಕಳನ್ನು ಆಯ್ಕೆ ಮಾಡಲಾಗುತ್ತದೆ ಹಾಗೂ ಪ್ರವಾಸಕ್ಕೆ ತೆರಳಲು ವಾಹನಗಳಿಗೆ ಚಾಲನೆ ನೀಡಿದರು. ಎಸ್ಸಿ ಮತ್ತು ಎಸ್ಟಿ ವಿದ್ಯಾರ್ಥಿಗಳು 54, ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳು 42, ಒಟ್ಟು 96 ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ತಾಲೂಕಿನಿಂದ 96 ಜನ ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗುತ್ತಿದ್ದಾರೆ. ನಮ್ಮ ಮಕ್ಕಳ ಜವಾಬ್ದಾರಿಗೆ 4 ಜನ ಶಿಕ್ಷಕರನ್ನು ಆಯ್ಕೆ ಮಾಡಿದ್ದೇವೆ. ಸುರಕ್ಷತೆ ಭದ್ರತೆಗಾಗಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ನಂತರ ಸಿಆರ್ಪಿ ರವರು ಮಾತನಾಡುತ್ತಾ, ಭಾರತದ ಇತಿಹಾಸದ ಸಂಬಂಧಪಟ್ಟಂತಹ ಸರ್ಕಾರ ಎಸ್ಸಿ ಎಸ್ಟಿ ಬಡ ಮಕ್ಕಳಿಗೆ, ಈ ಸಮುದಾಯದಲ್ಲಿ ಹಿಂದುಳಿದಂತಹ ಮಕ್ಕಳಿಗೆ ಸರ್ಕಾರದಿಂದ ಬರುವಂತಹ ಬ್ಯಾಗ್ ಮತ್ತು ಟಿ ಶರ್ಟ್, ಪ್ರವಾಸಕ್ಕೆ ಹೋಗುವ ವಿದ್ಯಾರ್ಥಿಗಳಿಗೆ ಅಗತ್ಯವಾದ ವಸ್ತುಗಳನ್ನು ನೀಡಿದೆ. ಪೋಷಕರು ಎಷ್ಟೋ ಜನ ಮಕ್ಕಳಿಗೆ ಪ್ರವಾಸಕ್ಕೆ ಕಳುಹಿಸಲು ಸಾಧ್ಯವಾಗುತ್ತಿಲ್ಲ. ಆದರೆ ಸರ್ಕಾರ ಈ ಅನುಕೂಲ ಮಾಡಿರುವುದರಿಂದ ಮಕ್ಕಳು ಮತ್ತು ಪೋಷಕರು ತುಂಬಾ ಸಡಗರದಿಂದ ಬಂದು ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಸಂತೋಷದಿಂದ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ MECO, Venugopal Reddy DRECO, Nataraj PR ಶಿಕ್ಷಕರು, JJC HS Pavagada town, Somashekar ದೈಹಿಕ ಶಿಕ್ಷಕರು, ವಿಶಾಲ ಸಿಆರ್ಪಿ, ಶಿವಗಂಗಮ್ಮ ದೈಹಿಕ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಎಲ್ಲ ಪಾಲ್ಗೊಂಡಿದ್ದರು. ವರದಿ CK Ramappa, Pavagada.
ಏ ಸಾಂಬಾರು ಬೇಡವಾ?
ವೇಸ್ಟ್ ಮಾಡಬೇಡಿ.
ನಾವು ತಂದಿಲ್ಲ, ನಮಗೆ ಅವ್ರೇನು ಕೊಟ್ಟಿಲ್ಲ ಚೀಲ.
ಮರದ ಹತ್ರ ಇಡ್ರಪ್ಪ ಎಲ್ಲರೂ.
ಬನ್ನಿ.
ಸಾಂಬಾರು ಸಾಂಬಾರು.
ಮೇಡಮ್, ಅಂಬೇಡ್ಕರ್.
ಹಿಂಗ್ ತಿರುಗ್ರಿ, ಬ್ಯಾಗ್ ಈ ಕಡೆ ತಿರುಗ್ರಿ.
ಸ್ವಲ್ಪ ಹಿಂದಕ್ಕೆ ಫೋಟೋ ಬರ್ಲಿ, ಎಲ್ಲದು ಕವರ್ ಹಂಗೆ ತೆಗಿಯೋಣ.
ಹಾಂ.
ಮೇಡಮ್, ಅವ್ರು ಒಂದು ಫೋಟೋ
ನಟರಾಜ್ ಸರ್.
ತಗೊಳ್ಳಿ ಮೇಡಮ್. ಕೊಟ್ಟೈತೆ ಬಿಡಿ ಮೇಡಮ್. ನೀವು ಇಟ್ಕೊಳ್ಳಿ ಮೇಡಮ್.
ಒಂದು ವಿಡಿಯೋ ತೆಗೆದ್ಬಿಡೋಣ ಹಂಗೆ, ಒಂದು ವಿಡಿಯೋ, ಒಂದು ಫೋಟೋ.
ಎಲ್ಲಿ ಅಯ್ಯಪ್ಪ?
ಒಂದು ನಿಮಿಷ ಸರ್, ಒಂದು ನಿಮಿಷ.
ರಾಮಚಂದ್ರಪ್ಪ
ಇಲ್ಲಿ
ಇಲ್ಲೇ ಇದಾರ. ಅದ್ ನಟರಾಜ ಕರೀದ್ ಬಾ, ನಟರಾಜ ಹತ್ರ ಬಾಲ್ಗೆ ಕಾಣ್ತೀಯಾ?
ಬನ್ನಿ.
ಆ ಕನ್ನಡಕ ಬೇರೆ ಅದು.
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ.
ತೆಗೀರಿ. ಏ ಬೇಡ.
ಇರ್ಲಿ, ಕನ್ನಡ ತೆಗಿ. ಎಲ್ಲಿ?
ತಾಲೂಕಿನಲ್ಲಿ 8, 9, 10ನೇ ತರಗತಿಯಲ್ಲಿ ಎಲ್ಲ ಮಕ್ಕಳು ಸಹ ಶಾಲೆಗೆ ಇಷ್ಟಿಷ್ಟು ಮಕ್ಕಳು ಅಂತ ಆಯ್ಕೆ ಮಾಡಿ SC ಮತ್ತು ST ಮಕ್ಕಳು 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿಯಲ್ಲಿ ಅಭ್ಯಾಸ ಮಾಡುವಂಥ ಮಕ್ಕಳನ್ನ ಮೊದಲೇ ಪಟ್ಟಿ ನಾವು ಕಳಿಸಿದ್ದೀವಿ. ಆ ಪಟ್ಟಿಯಂತನೇ ಸಹ ಅವರು ಆ ಮಗುಗೆ ಇನ್ಸೂರೆನ್ಸ್ ಎಲ್ಲ ಮಾಡಿಸಿರ್ತಾರೆ. ಅದೇ ಮಗುನ ಸಹ ನಾವು ಇದಕ್ಕೆ ಪ್ರವಾಸಕ್ಕೆ ನಾವು ಕಳಿಸ್ಬೇಕಾಗಿದೆ. ಅದೇ ರೀತಿಯಲ್ಲೂ ಸಹ ಎಲ್ಲ ಶಾಲೆಗೂ ಇನ್ಫಾರ್ಮ್ ಮಾಡಿ ಆ ಮಕ್ಕಳನ್ನೇ ಕರೆಸಿದ್ದೀವಿ. ಈ ಮಕ್ಕಳು ಈಗೇನು ಪ್ರವಾಸ ಹೋಗ್ತಾರೆ, ನಮ್ಮಲ್ಲಿ 4 ಜನ ಟೀಚರ್ನ ಕಳಿಸ್ತಾ ಇದೀವಿ. ಇಬ್ರು ಹೆಣ್ಮಕ್ಳು ಟೀಚರು, ಇಬ್ರು ಗಂಡ್ಮಕ್ಳು ಟೀಚರು. ಮಕ್ಕಳು ಸುರಕ್ಷಿತವಾಗಿ ಮತ್ತೆ ಎಲ್ಲ ಏನು ಪಟ್ಟಿ ಮಾಡಿದ್ದಾರೆ ಪ್ರವಾಸ ಇಂತಿಂತವು ಅಂತ ಅಂತನ ಮುಗಿಸ್ಕೊಂಡು ಮಕ್ಕಳು ಇವತ್ತು ಹೋಗಿ ಮತ್ತು ಮಾರನೇ ಬೆಳಿಗ್ಗೆ ಇನ್ನು 3 ದಿನ ಪ್ರವಾಸ ಆದ್ಮೇಲೆ ಪುನಃ ಬರ್ತವೆ. ಇದೇ ರೀತಿ ಬೆಳಗಿನ ಜಾವ ಬರ್ತವೆ ಮಕ್ಕಳು. ಬೆಳಗಿನ ಜಾವನ ಪೋಷಕರಿಗೆಲ್ಲ ಇನ್ಫಾರ್ಮ್ ಮಾಡ್ತೀವಿ ನಾವು. ಬಂದ್ಮೇಲೆ ಇದೇ ಜಾಗದಿಂದಲೇ ಮಕ್ಕಳು ಅವ್ರವ್ರ ಮನೆಗಳಿಗೆ ತೆರಳ್ತಾರೆ.
ಮೇಡಮ್, ಎಷ್ಟು ಜನ ಲೇಡೀಸ್ ಇದ್ದಾರೆ, ಎಷ್ಟು ಜನ ಜೆಂಟ್ಸ್ ಇದ್ದಾರೆ?
50 ಗಂಡು, 40.
50 ಗಂಡು ಮಕ್ಕಳು, 46 ಹೆಣ್ಮಕ್ಳು. ಶಿಕ್ಷಕರ ಸಂಖ್ಯೆ 4.
ಮತ್ತು ಈ ಮಕ್ಕಳಿಗೆ ಸುರಕ್ಷಿತವಾಗಿ ಎಲ್ಲ ವ್ಯವಸ್ಥೆ ಇದೆಯಾ?
ಸುರಕ್ಷಿತ ವ್ಯವಸ್ಥೆ ಯಾಕೆ ಡಿಪಾರ್ಟ್ಮೆಂಟೇ ವಹಿಸ್ಕೊಂಡಿರುತ್ತೆ. ನಾವು ನಿಮ್ಮಿಂದ ಇಲ್ಲಿ ಮಕ್ಕಳನ್ನ ನಾವು ಸ್ವೀಕರಿಸ್ತೀವಿ. ನಮ್ಮಿಂದನ ಯಾರು ಕರ್ಕೊಂಡೋಗ್ತಾರೆ, ಡಿಪಾರ್ಟ್ಮೆಂಟಿಂದನ ಆಯೋಜನೆ ಮಾಡಿರ್ತಾರೆ, ಅವರಿಗೆ ನಾವು ವಹಿಸ್ತೀವಿ. ನಮ್ಮ ಮಕ್ಕಳ ಸೇಫ್ಟಿಗೋಸ್ಕರನೇ ನಾವು ಇಬ್ಬರನ್ನ, ಗಂಡ್ಮಕ್ಳು ಟೀಚರ್ ಇಬ್ರು, ಹೆಣ್ಮಕ್ಳು ಟೀಚರ್ನ ಕಳಿಸ್ತೀವಿ. ಸುರಕ್ಷತೆ ಭದ್ರತೆ ಎಲ್ಲ ಇರುತ್ತೆ. ಅನಿವಾರ್ಯತೆ ಆದ್ರೆ ನಾವೇನು ದೇವ್ರ ಮೇಲೆ ಹಾಕ್ಬೇಕಾಗುತ್ತೆ. ಅದಕ್ಕೋಸ್ಕರ ಆ ರೀತಿ ಆಗೋದ್ ಬೇಡ, ಎಲ್ಲ ಒಳ್ಳೇದಾಗ್ಲಿ. ಪೋಷಕರು ಸಹನ ಒಳ್ಳೆ ಮನಸ್ಸಿಂದ ಮಕ್ಕಳನ್ನ ಒಳ್ಳೆ ರೀತಿ ಹೋಗಿ ಬನ್ನಿ ಅಂತ ಅಂತನ ಕಳ್ಸಿದ್ರೆ ಸಾಕು ಅಷ್ಟೇನೆ.
Okay,
ಎಲ್ಲ ಸುರಕ್ಷಿತವಾಗಿ ಮಕ್ಕಳು ಬರ್ತಾರೆ.
thank you madam.
ಭಾರತದ
ಇತಿಹಾಸದಕ್ಕೆ ಸಂಬಂಧಪಟ್ಟಂತ ನಮ್ಮ ಮಕ್ಕಳಿಗೆಲ್ಲ ಕೂಡ ಬಡ ಮಕ್ಕಳು ಅಂತ ಏನು ಕರಿತೀವಿ, ಇವತ್ತು ಸಮಾಜದಲ್ಲಿ ಆರ್ಥಿಕವಾಗಿ ಹಾಗೆ ಆಗಲಿ ಅಥವಾ ಸಾಮಾಜಿಕವಾಗಿ ಆಗಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ಇವತ್ತು ಸರ್ಕಾರ ಎಲ್ಲ ಫ್ರೀ ಆಫ್ ಕಾಸ್ಟಲ್ಲೇ ಒಂದು ಬ್ಯಾಗು, ಅವರಿಗೆ ಟ್ರಾವೆಲ್ಲು, ಮತ್ತು ಅವರು ವಾಸ ಇರಲಿಕ್ಕೆ ಅಲ್ಲಿ ಏನು ಸ್ಟೇ ಆಗಲಿಕ್ಕೆ ಲಾಡ್ಜು, ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಸಹಕಾರ ಕೊಟ್ಬಿಟ್ಟು ಖರ್ಚುಗಳಿಗೆ ಎಲ್ಲ ಕೂಡ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ವೆಚ್ಚ ಇಲ್ಲದೇನೆ ಇವತ್ತು ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದು ಭಾಳ ಉತ್ತಮವಾಗಿದೆ.
ಕೊಡ್ತೀವಿ ಕೊಡ್ತೀವಿ, ಎಲ್ಲರೂ ಕೊಡ್ತೀವಿ. ಒಂದ್ 2 ನಿಮಿಷ ಮಾತು ನಿಲ್ಸಲ್ಲ.
ಇದು ಗೊತ್ತಿದೆಯಲ್ಲ, ಎಲ್ಲ ಎಷ್ಟೋ ಮಕ್ಕಳು ಟೂರ್ ಕಳ್ಸೋಕ್ಕೆ ಶಕ್ತಿ ಇರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ಲ ಮಕ್ಕಳು ಪಾಪ ಎಲ್ಲ ಪೋಷಕರೆಲ್ಲ ಕೂಡ ಭಾಳ ಸಂತೋಷದಿಂದ ಸಡಗರದಿಂದ ಎಲ್ಲ ಬಂದ್ಬಿಟ್ಟು ತಮ್ಮ ಮಕ್ಕಳನ್ನೆಲ್ಲ ಕೂಡ ಬೀಳ್ಕೊಡ್ತಾ ಇದ್ದಾರೆ. ಬೀಳ್ಕೊಡುಗೆ ಮಾಡಬೇಕಾದ್ರೆ ನೀವೆಲ್ಲ ಕೂಡ ಸರ್ಕಾರದವರು ಏನು ನಮ್ಮ KSRTC ಬಸ್ಗಳಲ್ಲೇ ಉತ್ತಮವಾಗಿ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ತೊಂದರೆ ಆಗದಂಗೆ KSRTC ಬಸ್ಸಲ್ಲೆಲ್ಲ ಕೂಡ ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗದಂಗೆ ಮತ್ತು ಸುರಕ್ಷಿತವಾಗಿ ಮಕ್ಕಳನ್ನ ಕರ್ಕೊಂಡೋಗಕ್ಕೆ ಈ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಏನಿದೆ, ಆ ಟೂರಿಸಂ ಡಿಪಾರ್ಟ್ಮೆಂಟಿಂದ ಇಬ್ಬರನ್ನೆಲ್ಲ ಕೂಡ ನೋಡಲ್ ಆಫೀಸರ್ಸ್ನ ಕರೆಸಿ ಮಕ್ಕಳನ್ನ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ಎತ್ಬಿಟ್ಟು ನಾವು ಸುರಕ್ಷಿತವಾಗಿ ಕರ್ಕೊಂಡೋಗಿ, ಮತ್ತು ನಮ್ಮ ಟೀಚರ್ಸು ಮೇಲ್ ಟೀಚರ್ ಇಬ್ಬರು ಮತ್ತು ಫಿಮೇಲ್ ಟೀಚರ್ ಇಬ್ಬರನ್ನು ಕೂಡ ಎಲ್ಲ ಕೂಡ ಅವರ ಸುರಕ್ಷತೆಗಾಗಿ ಅವನ್ನೆಲ್ಲ ಕೂಡ ಏನು ಅಬ್ಸರ್ವ್ ಮಾಡೋಕ್ಕೆ ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಸುರಕ್ಷಿತವಾಗಿ ಅವ್ರನ್ನ ಅಬ್ಸರ್ವ್ ಮಾಡಿ ಯಾವ ರೀತಿಯಾಗಿ ನಗನಗ್ತಾ ಹೋಗ್ತಿರ್ತವೋ ನಗನಗ್ತಾ ಅವ್ರನ್ನ ತಂದು ಇಲ್ಲಿ ಬಿಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪೋಷಕರು ತನ್ನ ಮಕ್ಕಳ ಒಂದು ಬರುವಿಕೆಯನ್ನ ಕಾತರದಿಂದ ನೋಡ್ತಾ ಇರ್ತಾರೆ.
ನೀನು ಗರ್ಲ್ಸ್ ಅಲ್ಲಿ ಇರ್ತೀಯ, ಜೆಂಟ್ಸ್ ಅಲ್ಲಿ ಇರ್ತೀಯ? ಅಲ್ಲ, ಜೆಂಟ್ಸು ಬರ್ತಾರಲ್ಲ ಅವಾಗ ಮಗ ಪರಿಚಯ ಮಾಡಿಸ್ತೀನಿ, ಫೋಟೋ ಗಿಟೋ ಬೇಕು. ಮಗಳು, ಮಗಳು ಚೆನ್ನಾಗಿದೆ ನಮ್ಮ ಫೋಟೋಗಳು ತೆಗೆದು ನನಗೆ ಹಾಕಿ ಇವ್ರಿಗೆ ಓಕೆನಾ? ಆಯ್ತು, ಓಕೆ, ಆಯ್ತೇನಪ್ಪ.
ವಿವಿಧ ಏನು ಮಕ್ಕಳು ಈಗ ಶೈಕ್ಷಣಿಕವಾಗಿ ಈ ಪ್ರವಾಸ ಬಹಳ ಉತ್ತಮ.
ನೋಡ ಪುಟ್ಟ, ನಿನ್ಗೇನ್ ಬೇಕಾದ್ರೆ ಮೇಡಮ್ ಅವ್ರು ಕೇಳು, ಆಗ್ಬೋದಾ?
ಯಾಕಂದ್ರೆ ಹಗಲೆಲ್ಲ ಏನು 24x7 24x6 ಶಾಲೆಯಲ್ಲೇ ಕಲ್ತಿರ್ತಕ್ಕಂಥದ್ದು ಅಲ್ಲದೇನೆ ಈಗ ಏನು ಪ್ರವಾಸ ಹೋಗಿ ಈಗ ಒಂದು ನಾಣ್ಣುಡಿನೇ ಇದೆ, ಇಲ್ಲ ದೇಶ ಓದಬೇಕು, ಇಲ್ಲಾಂದ್ರೆ ದೇಶ ಸುತ್ತಬೇಕು, ಇಲ್ಲಾಂದ್ರೆ ಕೋಶ ಓದಬೇಕು
ಫೋಟೋಗಳು ಬಂದ್ಮೇಲೆ ತೆಗೆದು ನನಗೆ ಹಾಕೊಂಡು ನಿನಗೆ ಹಾಕ್ತೀನಿ, ಆಗ್ಬೋದಾ?
ಕೋಶ.
ಅಂತ ಹೇಳ್ಬಿಟ್ಟು. ಆ ನಿಟ್ಟಲ್ಲಿ ಇವತ್ತು ದೇಶ ಸುತ್ತೋದು ಒಂಥರ ಒಳ್ಳೇದೇ. ಅಂದರೆ ಮಕ್ಕಳಿಗೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಜ್ಞಾನಾರ್ಜನ ಮಕ್ಕಳು ಪಡ್ಕೊತವೆ. ಮತ್ತೆ ಪಾಠ್ಯಕ್ರಮದಲ್ಲೂ ಅವರು ಉತ್ತಮವಾಗಿ ಅವರು ತನ್ನ ಏನು ಎಲ್ಲ ರೀತಿಯಾಗಿರ್ತಕ್ಕಂಥ ಪಾಠ್ಯಕ್ರಮ ಉತ್ತಮವಾಗಿ ಅರಿಲಿಕ್ಕೆ ಅದು ಒಂದು ಸಹಕಾರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ sir.
Okay, thank you sir.
Thank
ನಿಧಾನವಾಗಿ ಶಾಂತವಾಗಿ ಹೋಗಿ ಬರ್ಬೇಕು.
ನಿಧಾನಕ್ಕೆ ಮಾಡ್ತೀವಿ, ಒಂದ್ 5 ನಿಮಿಷ ಇರ್ತೀವಿ ಸಮಾಧಾನವಾಗಿ.
ಒಂದು ಆ ಕಡೆ ಒಂದು 8 ಜನ
ಏ ಅಮ್ಮ.
ಆ ನಂಬರ್ ಕೂಗೋದು ಅಷ್ಟೇ. ಆ ನಂಬರ್ ಕೂಗಿದ್ರೆ ಅಷ್ಟು ಸುಲಭವಾಗಿ ಸಿಗುತ್ತೆ. ಈಗ ನಾವು ಒಂದು ಬರ್ಕೊಂಡು ಒಂದು ಲಿಸ್ಟು ಅವ್ರಿಗೆ ನಂಬರ್ ಕೊಟ್ಟು ಬಿಡ್ಬೇಕು, ನಿಗದಿತ ನಂಬರ್. 36ನೇ ನಂಬರ್ ಮನೋಜ್ ಅಂದ್ರೆ ಅವ್ನು ಮನೋಜ್ ಅಂದ್ರೆ 36 ಹಂಗೆ ಮಾಡ್ಬಿಡ್ಬೇಕು.
ಜೀವಿ ಬಾಯಿ ಕಡೆಗೆ
ನಂಬರ್ ಸರ್, ನಾ ಬರ್ಸ್ತೀನಿ ಬರ್ಸ್ತೀನಿ.
ಅಷ್ಟೇ.
ನೀರೊಂದು ಹಾಕಮ್ಮ.
ನೀರೇ ಇಸ್ಕೊಂಡು ಹಾಕ್ ಜೋರಾಗಿ.
ನೀರಿಲ್ವಾ? ಈ ಕಡೆ ಕಚ್ಚ. ಆ ಸೆಂಟರ್ ಕುಂಕುಮ ಹಚ್ಚು.
ಸ್ವಲ್ಪ ದೂರ ಬರ್ರಿ ನೀವು.
మొన్న కుప్పు చేశాడు పెట్టుడి.
ಆಗ್ಬೋದಲ್ಲ.
ಸರ್, ಮಾಡ್ತೀನಿ ಸರ್, ಒಂದು ನಿಮಿಷ ಮಾಡ್ತೀನಿ.
ಇರ್ಲಿ ಬಿಡಮ್ಮ, ಇರ್ಲಿ, ಹೋಗುತ್ತೆ.
ಇನ್ನ ಇಲ್ಲ, ಮಾಡ್ತೀನಿ.
ಸರ್ ಅಲ್ಲಿ ಚಾಲಕ ಹೋಗಿ ಸರ್.
ಹಾ, ಹತ್ಕೊಳ್ರಪ್ಪ ಎಲ್ಲ ನೀವು.
ಇರಿ ಇರಿ ಇರಿ, ಏ ಹುಡುಗ್ರ ಬನ್ನಿ ಸರ್.
ಕಳಿಸಿ ಹೋಗಿ ಸರ್.
ಆ ಬ್ಯಾನರ್ ಕಾಣಿಸ್ಲಿ
ಏ ನೋಡಲ್ ಬಾರಪ್ಪ.
ಸರ್, ನೀವು ಹೋಗಿ.
ಬ್ಯಾನರ್. ಹಾ ಸರ್, ನಾನು ಆಫೀಸ್ ಕಳಿಸ್ಬೇಕು ಹಂಗಾಗಿ.
ಹೌದು, ಸ್ವಲ್ಪ ಇನ್ನೊಂದು ಸ್ವಲ್ಪ ಹೋಗಿ.
ಫುಲ್ ಬ್ಯಾನರ್ ಬರ್ಲಿ.
ಹಾಂ ಹಾಂ, ಎಸ್.
ಒಂಚೂರು ಹಿಂದೆ ಹೋಗಿ, ಹಿಂದೆ ಹೋಗಿ.